ಸಾರಿ ಬ್ರದರ್ಸ್, ಆವಾಗಲೇ ಲೈವ್ ಸ್ವಲ್ಪ ಕಟ್ಟಾಯಿತು, ಕಾಲ್ ಬಂತು, ಲೈವ್ ಕಟ್ಟಾಗಿತ್ತು. ಸಾರಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರದು ಊಟ ಆಯಿತು, ಆಗಿದೆಯಾ, ನಾ ಮಾಡಬೇಕಾ? ಪ್ಲೀಸ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. Hi crazy, hello hello, hi brother, hi. ಊಟ ಆಯಿತಾ ಬ್ರದರ್? ಟೀ ಕಾಫಿ ಊಟ ಆಯಿತಾ? ಹೇಗೆ ನಡೀತಾ ಇದೆ ಹಬ್ಬ, ಸಂಕ್ರಾಂತಿ ಹಬ್ಬ? ಬನ್ನಿ ಬನ್ನಿ ಜನರೇ ಬನ್ನಿ. ಸ್ಕ್ರೀನ್ ಮೇಲೆ ಟೂ ಮೆಂಬರ್ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಏನಪ್ಪ ನಮ್ಮ ಹುಡುಗರು ಬರೋದೇ ಇಲ್ಲ ಅಂತೀರಾ? ಹುಡುಗಿರ್ ಲೈವ್ ಅಂದರೆ ಹೋಗ್ತೀರಾ, ಹುಡುಗ ಲೈವ್ ಮಾಡಿದ್ರೆ ಬರಲ್ಲ. ಮಾಡಿ ಮಾಡಿ ಮಾಡಿ, ಏನು ಮಾಡ್ತೀರೋ? ಇಲ್ಲಿ ಜಾಲಿನೂ ಇಲ್ಲ, ಖಾಲಿನೂ ಇಲ್ಲ. I am for wait. Please screen ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಕ್ರೇಜಿ ಅವರೇ, ಆನಂದ್ ಪಾಟಿ ಅವರೇ, ಪಾಲ್ಟಿ ಅವರೇ, ಹಾಯ್ ಬ್ರದರ್, ಹಾಯ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಬ್ರದರ್. ಹಾಯ್ ಬ್ರದರ್, ಊಟ ಆಯ್ತಾ ಬ್ರದರ್? ಏನು ತಿಂದ್ರಿ ಬ್ರದರ್ ಊಟ? ನಿಮಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬ್ರದರ್. ನಿಮಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಮೊದಲೇ ವರ್ಷದ ಮೊದಲನೇ ಹಬ್ಬ ನಮಗೆ. Sankranti brother, Anand brother, thank you, thank you brother, thank you so much brother. ಏನು ಸ್ಪೆಷಲ್ ಬ್ರದರ್ ಇವತ್ತು ನಿಮಗೆ? ಮೊದಲನೇ ವರ್ಷದ ಮೊದಲನೇ ಹಬ್ಬ ಅಲ್ವಾ? ಏನು ಸ್ಪೆಷಲ್ ಬ್ರದರ್ ನಿಮಗೆ? ಮನೆಯಲ್ಲಿ ಯಾವ ಥರ ಆಚರಣೆ ಮಾಡ್ತೀರಾ ಬ್ರದರ್? ನಿಮ್ಮೂರಲ್ಲಿ ಯಾವ ಊರು ಬ್ರದರ್ ನಿಮ್ಮದು? ಒಂದು ಕಮೆಂಟ್ ಹಾಕಿ.
ಏನೂ ಇಲ್ಲ ಬ್ರೋ, my name is ಹೇಳಿ ಬ್ರದರ್. ಆನಂದ, ಆನಂದ್ ಪಾಟೀಲ. ಏನು ನಿಮ್ಮ ಹೆಸರು ಬ್ರದರ್? ಏನು ನಿಮ್ಮ ಹೆಸರು ಬ್ರದರ್ ಹೇಳಿ. ಪಾಟೀಲ, ಆನಂದ್ ಪಾಟೀಲ ನಿಮ್ಮ ಹೆಸರು. ತಾಣ ಸಂಕ್ರಾಂತಿ ಬಂತು ತಣೋ ತಡೋ, ಮನಸ್ಸಲ್ಲಿ ಒತ್ತು ಖುಷಿ ತಂದು, ಬೇವು ಬೆಲ್ಲ ಹಚ್ಚಾಯಿತು. ಬೇವು ಬೆಲ್ಲನ? ಬೇವು ಬೆಲ್ಲ ಅಲ್ಲ, ಬೇವು ಬೆಲ್ಲ ಉಗಾದಿ ಹಬ್ಬಕ್ಕಲ್ವಾ? ಓಕೆ ಓಕೆ, ಹಾಡು ಬರೋಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ. ಟು ಮೆಂಬರ್ ಐಡಲ್ ಇದ್ದೀರಾ ಪ್ಲೀಸ್. ಸ್ಲೀಪಾ? Okay okay brother, thank you brother. ಮಲ್ಕೊಳ್ಳಿ ಮಲ್ಕೊಳ್ಳಿ. Thank you brother, ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, ಬಂದರೆ ಒಂದು ಲೈಕ್ ಕೊಟ್ರಿ, thank you brother. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಾನು ಲೈವ್ ಮಾಡ್ತಾ ಇರ್ತೀನಿ. ಎಲ್ಲೋ ಬನ್ನಿ, ಜಾಯ್ನ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ನಿಮ್ಮದು ಯಾವ ಊರು ಏನು ಅಂತ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮದು ಲೈವ್ ಎಲ್ಲರಿಗೂ ನೋಡ್ತಾ ಇದ್ದೀರ ಅಂತ ಒಂದು ನನಗೂ ಒಂದು ಅನಿಸಿಕೆ, ಇಷ್ಟು ಜನ ನೋಡ್ತಾ ಇದ್ದೀರಂತ. ಪ್ಲೀಸ್ ಬನ್ನಿ, ಜಾಯ್ನ್ ಆಗಿ, ಹಂಚಿಕೊಳ್ಳೋಣ. ನಮ್ಮ ಹೊಸ ಪರಿಚಯ, ಹೊಸ ವರ್ಷಕ್ಕೆ ಹೊಸ ಪರಿಚಯ ಮಾಡಿಕೊಳ್ಳೋಣ. ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ನಮಗೊಂದು ಲೈಕ್ ಕೊಟ್ಟರೆ ನಮಗೂ ಒಂದು ಆಸೆ. ಯಾರೂ ಬಂದಿಲ್ಲ, ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರೆ ಲೈವ್ ಮಾಡೋಕ್ಕಾಗಲ್ವಲ್ವ? ಬನ್ನಿ ಬನ್ನಿ ಬನ್ನಿ, ಐಡಲ್ ಇರಬೇಡಿ. ಐಡಲ್ ಇದ್ದರೆ ಏನು ಬರಲ್ಲ. ಒಳಗೆ ಬಂದು ನಿಮ್ಗೆ ಅನಿಸಿಕೆಗಳು ಹೇಳ್ಬಿಟ್ಟು ಹೋಗಿ. ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಹೋಗ್ಬೇಡಿ. ಅದು ನಮಗೂ ಅಷ್ಟೇ, ಲೈವ್ ಹೋಗೋರ್ಗೂ ಅಷ್ಟೇ, ಬ್ಯಾಡ್ ಕಮೆಂಟ್ ದಯವಿಟ್ಟು ಹಾಕಬೇಡಿ. ನಮ್ಮನೇಲಿ ಅಕ್ಕ ತಂಗಿರು ಇರ್ತಾರಲ್ಲ, ಬ್ಯಾಡ್ ಕಮೆಂಟ್ ಬ್ಯಾಡಾಗಿ ಮಾತಾಡಿದ್ರೆ, ಬೇರೆಯವ್ರು ಬ್ಯಾಡಾಗಿ ಮಾತಾಡಿದ್ರೆ ಏನು ಅನಿಸುತ್ತೆ ಹೇಳಿ ನಿಮಗೂ? ಒಂದು ಮಾತು, ಒಂದು ಅನಿಸಿಕೆ ಅಷ್ಟೇ ನಂದು, ತಪ್ಪಾಗಿ ತಿಳ್ಕೊಬೇಡಿ. ನಾನಂತೂ ಇವತ್ತವರೆಗೂ ನಾನು ಯಾರಿಗೂ ಬ್ಯಾಡ್ ಕಮೆಂಟ್ಸ್ ಹಾಕಿಲ್ಲ. ದಯವಿಟ್ಟು ಹಾಕ್ಬೇಡಿ. ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಆರಾಮಾಗಿರಿ. ಏನೋ ನಿಮ್ಗೆ ಬಂದಿದ್ದಲ್ಲಿ ಮೆಸೇಜ್ ಹಾಕ್ಬಿಟ್ಟು ಹೋಗಿ, ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಹೋಗಬೇಡಿ. ನಾನು ಎಲ್ಲರ ಲೈವ್ಗೂ ಅದನ್ನೇ ಹೇಳ್ತೀನಿ, ಬ್ಯಾಡ್ ಕಮೆಂಟ್ಸ್ ಯಾರೂ ಹಾಕೋಕೆ ಹೋಗ್ಬೇಡಿ. ಮೊನ್ನೆ ಯಾರೋ ಒಂದು ಲೈವ್ಗೆ ಹೋಗಿದ್ದೆ, ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು. ಅವರು ಏನಂದ್ರೆ ಅಂದರೆ, ಅವರು ಬಂದರೆ ಬಂದು ಸಪೋರ್ಟ್ ಮಾಡಿ ಅಂದ. ನಾನು ಮೆಸೇಜ್ ಹಾಕಿದ್ದೆ, ಯಾಕಪ್ಪ ಸುಮ್ಮನೆ ಹಾಕ್ತೀರಾ ಮೆಸೇಜು? ಹಾಂ, ಸುಮ್ಮನೆ ಸುಮ್ಮನೆ ಯಾಕೆ ಹಾಕ್ತೀರಾ? ಅವರು ನಮ್ಮ ಅಕ್ಕ ತಂಗಿರ್ತಾರ ಅಲ್ವಾ? ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗಬೇಡಿ.
ದಯವಿಟ್ಟು ಬ್ಯಾಡ್ ಕಮೆಂಟ್ಸು ನಾನು ಕೇಳ್ಕೊತಾ ಇದ್ದೀನಿ ಲೈವ್ ಮಾಡೋರಿಗೆ, ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಯಾರೂ ಹಾಕಕ್ಕೆ ಹೋಗಬೇಡಿ, ಅದು ಚೆನ್ನಾಗಿರಲ್ಲ. ನನಗೆ ಅನಿಸಿಕೆ ಏನಂದರೆ, ಅವರು ತುಂಬ ಕಷ್ಟ ಬಿದ್ದು ಏನೋ ವೀಡಿಯೋಸು ಏನೋ ಮಾಡ್ತಾ ಇರ್ತಾರೆ, ಅದು ಬಿಟ್ಟು ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ತಾಯಿದ್ರೆ ಪಾಪ ಅವ್ರಿಗೆ ಏನಾಗುತ್ತೆ ಇಲ್ಲಿ ಲೈವಲ್ಲಿದ್ದಾಗ ಅವ್ರಿಗೊಂಥರ ಬೇಜಾರಾಗುತ್ತೆ. ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು. ಬನ್ನಿ, ನಿಮ್ಮ ಅನಿಸಿಕೆಗಳು ನೀವು ಹಂಚಿಕೊಳ್ಳಿ, ಖುಷಿಯಿಂದ ಮಾತಾಡಿ, ಅಕ್ಕ ತಂಗಿರಿ ಅಣ್ಣ ತಮ್ಮಂದಿರಿ ಅಂತ ಮಾತಾಡಿ. ನಿಮಗೇನು ಸಬ್ಸ್ಕ್ರೈಬರ್ ಸಿಗ್ತಾರೆ, ಫ್ರೆಂಡ್ಸ್ ಬೇಕಾ ಫ್ರೆಂಡ್ಸು ಸಿಗ್ತಾರೆ, ಒಂದು ಅಕ್ಕ ತಂಗೀರು ಸಿಗ್ತಾರೆ ನಿಮಗೆ. ಸುಮ್ಮನೆ ಏನಕ್ಕೆ ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ? ಹಾಕಕ್ಕೆ ಹೋಗ್ಬೇಡಿ ದಯವಿಟ್ಟು, ಬೇಜಾರು ಮಾಡ್ಕೊಂಬೇಡಿ ಅವ್ರು ಯಾರು ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಬೇಡ, ಅದೆಲ್ಲ ಚೆನ್ನಾಗಿರಲ್ಲ, ದಯವಿಟ್ಟು ಬೇಡ. ಫೇಕ್ ಐಡಿನಲ್ಲಿ ಬರ್ತೀರಾ, ಒರಿಜಿನಲ್ ಐಡಿ ಅಂತೂ ಇರಲ್ಲ ಬಿಡ್ರಿ. ಫೇಕ್ ಐಡಿನಲ್ಲಿ ಬಂದು ಎಲ್ಲರೂ ರೇಗಿಸ್ತೀರ, ಏನಕ್ಕೆ ನಿಮಗೆ? ನಾನು ಕೇಳ್ಕೊಳ್ಳೋದು ಇಷ್ಟೇ ನಿಮ್ಮ ಹತ್ರ.
ಕಚ್ಕರೆ ಅಂತ.
ಬನ್ನಿ ಬನ್ನಿ ಬನ್ನಿ, ಯಾರೂ ಇರಬೇಡ. ಬನ್ನಿ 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 ಜನರೇ, ಬನ್ನಿ ಐಡಲ್.
ಪ್ಲೀಸ್ ಎಲ್ಲರೂ ಬನ್ನಿ, ಪಿನ್ ಐಡಿ ಕನೆಕ್ಟ್ ಆಗಿ. ಪ್ಲೀಸ್ ಸೈಡಲ್ಲಿ ಇರಬೇಡಿ ದಯವಿಟ್ಟು ಯಾರೂ. ಪ್ಲೀಸ್ ಬಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಯ್, ಹಲೋ, ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ. ಹಾಗೆ ಐಡಲ್ ಒಬ್ಬರು ಇದ್ದೀರಾ, ಪ್ಲೀಸ್ ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. Please all member connect.
ಏನು ಇಟ್ಕೊಳ್ಬೇಕು?
ಸಕ್ಕರೆ ಮಿಠಾಯಿ.
ಎತ್ಕೋ.